ಓಂ ಗುರುಭ್ಯೋ ನಮಃ. ಚತುರ್ಥ ಸ್ಕಂದ ಒಂದನೇ ಅಧ್ಯಾಯ ಶ್ರೀಮದ್ಭಾಗವತ. ಇಲ್ಲಿಯವರೆಗೆ ಕಪಿಲ ಮಹಾಮುನಿಯ ಮಹಾತ್ಮೆಯನ್ನು ಕೇಳಿದಿರಿ. ಈಗ ಸ್ವಯಂಭುವ ಮನುವಿನ ಮತ್ತೆರಡು ಕನ್ಯೆಯರ ವಂಶದ ವರ್ಣನೆ. ಮೈತ್ರೇಯ ಮಹರ್ಷಿಗಳು ವಿದುರನಿಗೆ ಹೇಳುತ್ತಾರೆ, ಮನೋಸ್ತು ಶತರೂಪಾಯಾಂ ತಿಸ್ರಃ ಕನ್ಯಾಶ್ಚ ಜಜ್ಞಿರೇ ಅಕೂತಿರ್ದೇವಹೂತಿಶ್ಚ ಪ್ರಸೂತಿರಿತಿ ವಿಶ್ರುತಾಃ. ಅಕೂತಿಮೃಚಯೇ ಪ್ರಾದಾದಪಿ ಭ್ರಾತೃಮತಿಂ ನೃಪಃ ಪುತ್ರಿಕಾ ಧರ್ಮಮಾಶ್ರಿತ್ಯ ಶತರೂಪಾನುಮೋದಿತಃ. ಎಲೈ ವಿದುರನೇ ಕೇಳು, ಸ್ವಯಂಭುವ ಮನುವಿಗೆ ತನ್ನ ಪತ್ನಿಯಾದ ಶತರೂಪಾದೇವಿಯಲ್ಲಿ ಪ್ರಿಯವ್ರತ ಮತ್ತು ಉತ್ತಾನಪಾದರೆಂಬ ಇಬ್ಬರು ಪುತ್ರರಲ್ಲದೆ ಮೂವರು ಪುತ್ರಿಯರು ಜನಿಸಿದರು. ಅವರು ಕ್ರಮವಾಗಿ ಅಕೂತಿ, ದೇವಹೂತಿ ಮತ್ತು ಪ್ರಸೂತಿ ಎಂಬ ಹೆಸರುಗಳಿಂದ ವಿಖ್ಯಾತರಾದರು. ಅವರಲ್ಲಿ ಅಕೂತಿಯನ್ನು ಮನುವು ರುಚಿ ಎಂಬ ಪ್ರಜಾಪತಿಗೆ ವಿವಾಹ ಮಾಡಿಕೊಟ್ಟನು. ತನ್ನ ಆ ಪುತ್ರಿಗೆ ಸೋದರರು ಇದ್ದರೂ ಕೂಡ ಆತನು ಮಹಾರಾಣಿ ಶತರೂಪಾದೇವಿಯ ಅನುಮತಿಯನ್ನು ಪಡೆದು ಆಕೆಯನ್ನು ಪುತ್ರಿಕಾ ಧರ್ಮಕ್ಕನುಸಾರವಾಗಿಯೇ ರುಚಿ ಪ್ರಜಾಪತಿಗೆ ಮದುವೆ ಮಾಡಿಕೊಟ್ಟನು. ಪೂಜ್ಯ ಪ್ರಜಾಪತಿಯಾದ ರುಚಿಯು ಮಹಾಭಗವದ್ಭಕ್ತನಾಗಿ ಬ್ರಹ್ಮ ತೇಜಸ್ಸಿನಿಂದ ಸಂಪನ್ನನಾಗಿದ್ದನು. ತನ್ನ ಪರಮ ಸಮಾಧಿಯೋಗದ ಫಲವಾಗಿ ಆತನು ಅಕೂತಿಯಲ್ಲಿ ಒಂದು ಗಂಡು ಮಗು ಮತ್ತು ಒಂದು ಹೆಣ್ಣು ಮಗುವಿನ ರೂಪವಾದ ಅವಳಿ ಮಕ್ಕಳನ್ನು ಪಡೆದನು. ಆ ಮಕ್ಕಳು ಸಾಮಾನ್ಯ ಶಿಶುಗಳಾಗಿರಲಿಲ್ಲ. ಅವರಲ್ಲಿ ಗಂಡು ಮಗುವಾಗಿದ್ದವನು ಯಜ್ಞರೂಪಧರನಾದ ಭಗವಂತನಾದ ಮಹಾವಿಷ್ಣುವೇ ಆಗಿದ್ದನು. ಹೆಣ್ಣು ಮಗುವಾಗಿದ್ದವಳು ಶ್ರೀ ಮಹಾಲಕ್ಷ್ಮಿಯ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ಅಂಶ ಸ್ವರೂಪಳೇ ಆಗಿದ್ದ ದಕ್ಷಿಣಾದೇವಿಯು. ಈಕೆಯು ಶ್ರೀ ಭಗವಂತನಿಂದ ಎಂದಿಗೂ ಅಗಲಿಕೆಯನ್ನು ಹೊಂದದಿರುವ ಸಾಕ್ಷಾತ್ ಮಹಾಲಕ್ಷ್ಮಿಯ ಅಂಶ ಸ್ವರೂಪಳು. ಸ್ವಯಂಭುವ ಮನುವು ಪರಮ ತೇಜಸ್ವಿಯಾದ ಆ ದೌಹಿತ್ರನನ್ನು ಅತ್ಯಂತ ಪ್ರಸನ್ನತೆಯಿಂದ ತನ್ನ ಮನೆಗೆ ಕರೆದುಕೊಂಡು ಬಂದನು. ದಕ್ಷಿಣ ಎಂಬ ಪುತ್ರಿ ರತ್ನವನ್ನು ರುಚಿಯು ತನ್ನ ಬಳಿ ಇಟ್ಟುಕೊಂಡನು. ದಕ್ಷಿಣಾದೇವಿಗೆ ವಿವಾಹದ ವಯಸ್ಸು ಬಂದಾಗ ಆಕೆಯು ಭಗವಂತನಾದ ಯಜ್ಞನನ್ನೇ ಪತಿಯನ್ನಾಗಿ ಪಡೆಯುವ ಇಷ್ಟವನ್ನು ಪ್ರಕಟಿಸಿದಳು. ಅದರಂತೆ ಯಜ್ಞಪುರುಷನು ಆಕೆಯನ್ನು ವಿವಾಹ ಮಾಡಿಕೊಂಡನು. ಇದರಿಂದ ಪತಿ ಪತ್ನಿಯರಿಬ್ಬರಿಗೂ ಪರಸ್ಪರವಾಗಿ ಸಂತೋಷ ಉಂಟಾಯಿತು. ಹೀಗೆ ಸಂತುಷ್ಟಳಾದ ಆ ದಕ್ಷಿಣಾದೇವಿಯಲ್ಲಿ ಯಜ್ಞನು ಹನ್ನೆರಡು ಮಂದಿ ಪುತ್ರರನ್ನು ಪಡೆದನು. ತೋಷ, ಪ್ರತೋಷ, ಸಂತೋಷ, ಭದ್ರ, ಶಾಂತಿ, ಇಡಸ್ಪತಿ, ಇದ್ಮ, ಕವಿ, ವಿಭು, ಸ್ವ ಸ್ವಹ್ನ, ಸುದೇವ ಮತ್ತು ರೋಚನ ಎಂಬಿವರೇ ಆ ಹನ್ನೆರಡು ಮಂದಿ ಪುತ್ರರು. ಆ ಹನ್ನೆರಡು ಮಂದಿ ಪುತ್ರರೇ ಸ್ವಯಂಭುವ ಮನ್ವಂತರದಲ್ಲಿ ತುಷಿತರೆಂಬ ದೇವತೆಗಳಾಗಿದ್ದರು. ಆ ಮನ್ವಂತರದಲ್ಲಿ ಮರೀಚಿಗಳೇ ಮುಂತಾದವರು ಸಪ್ತರ್ಷಿಗಳಾಗಿದ್ದರು. ಮಹಾಪರಾಕ್ರಮಿಯಾದ ಪ್ರಿಯವ್ರತ ಮತ್ತು ಉತ್ತಾನಪಾದ ಎಂಬ ಇಬ್ಬರೂ ಮನುಪುತ್ರರಾದರು. ಆ ಮನ್ವಂತರವು ಅವರಿಬ್ಬರ ಪುತ್ರರ, ಪೌತ್ರರ ಮತ್ತು ದೌಹಿತ್ರರ ವಂಶಗಳಿಂದ ವಿಸ್ತಾರವಾಗಿ ತುಂಬಿಕೊಂಡಿತು. ಮನು ಸಾರ್ವಭೌಮನು ತನ್ನ ಪುತ್ರಿಯಾದ ದೇವಹೂತಿಯನ್ನು ಕರ್ದಮರಿಗೆ ವಿವಾಹ ಮಾಡಿಕೊಟ್ಟನು. ಆ ವಿವಾಹಕ್ಕೆ ಸಂಬಂಧಪಟ್ಟಂತೆ ಇರುವ ಎಲ್ಲ ವಿಷಯಗಳನ್ನು ನಿನಗೆ ಸಾಮಾನ್ಯವಾಗಿ ಹೇಳಿಯೇ ಆಗಿದೆ. ಇನ್ನು ಮೂರನೆಯ ಕನ್ಯೆಯಾದ ಪ್ರಸೂತಿಯ ವಿಷಯ. ತನ್ನ ಮೂರನೆಯ ಮಗಳನ್ನು ಸ್ವಯಂಭುವ ಮನುವು ಬ್ರಹ್ಮ ಮಾನಸ ಪುತ್ರನಾದ ದಕ್ಷ ಪ್ರಜಾಪತಿಗೆ ಮದುವೆ ಮಾಡಿಕೊಟ್ಟನು. ಆ ಪ್ರಸೂತಿ ಮತ್ತು ದಕ್ಷರಿಂದ ಜನಿಸಿದ ಸಂತಾನಗಳ ವಂಶ ಪರಂಪರೆಯಾದರೋ ತ್ರಿಲೋಕಗಳಲ್ಲಿಯೂ ಹಬ್ಬಿ ಹರಡಿಕೊಂಡಿದೆ. ಕರ್ದಮರು ತಮ್ಮ ಒಂಬತ್ತು ಮಂದಿ ಪುತ್ರಿಯರನ್ನು ಒಂಬತ್ತು ಮಂದಿ ಬ್ರಹ್ಮರ್ಷಿಗಳಿಗೆ ವಿವಾಹ ಮಾಡಿಕೊಟ್ಟ ವಿಷಯವನ್ನು ಈ ಮೊದಲೇ ವರ್ಣನೆ ಮಾಡಿದ್ದೇನೆ. ಈಗ ಅವರ ವಂಶ ಪರಂಪರೆಯನ್ನು ವರ್ಣಿಸುತ್ತೇನೆ, ಕೇಳು. ಮರೀಚಿ ಮಹರ್ಷಿಗಳು ತಮ್ಮ ಪತ್ನಿಯಾದ ಕರ್ದಮ ಪುತ್ರಿಯಾದ ಕಲಾದೇವಿಯಲ್ಲಿ ಕಶ್ಯಪ ಎಂಬ ಪುತ್ರನನ್ನು, ಪೂರ್ಣಿಮಾ ಎಂಬ ಪುತ್ರಿಯನ್ನು ಪಡೆದರು. ಅವರ ವಂಶದಿಂದ ಈ ಜಗತ್ತೆಲ್ಲವೂ ತುಂಬಿ ಹೋಗಿದೆ. ಎಲೈ ಪರಂತಪನೆ, ಪೂರ್ಣಿಮಾ ದೇವಿಗೆ ವಿರಜ ಮತ್ತು ವಿಶ್ವಗ ಎಂಬ ಇಬ್ಬರು ಪುತ್ರರು ಮತ್ತು ದೇವಕುಲ್ಯ ಎಂಬ ಕನ್ಯೆಯೂ ಜನಿಸಿದಳು. ಆ ದೇವಕುಲ್ಯೆಯೇ ಮುಂದಿನ ಜನ್ಮದಲ್ಲಿ ಬ್ರಹ್ಮದೇವರು ಶ್ರೀಹರಿಯ ಚರಣಗಳನ್ನು ತೊಳೆದಾಗ ದೇವನದಿಯಾದ ಗಂಗೆಯ ರೂಪದಲ್ಲಿ ಪ್ರಕಟಗೊಂಡಳು. ಅತ್ರಿಯ ಪತ್ನಿಯಾದ ಅನಸೂಯೆಯಲ್ಲಿ ದತ್ತಾತ್ರೇಯ, ದುರ್ವಾಸ ಮತ್ತು ಚಂದ್ರ ಎಂಬ ಹೆಸರಿನ ಪರಮ ಯಶಸ್ವಿಗಳಾದ ಮೂವರು ಪುತ್ರರು ಹುಟ್ಟಿದರು. ಈ ಮೂವರು ಕ್ರಮವಾಗಿ ವಿಷ್ಣು, ಶಂಕರ ಮತ್ತು ಬ್ರಹ್ಮದೇವರ ಅಂಶಗಳಿಂದ ಜನಿಸಿದರು. ಮೈತ್ರೇಯರ ನುಡಿಯನ್ನು ಕೇಳಿ ವಿದುರನಿಗೆ ತುಂಬ ಕುತೂಹಲ ಉಂಟಾಯಿತು.
ಆತನು ಮಹರ್ಷಿಗಳನ್ನು ಕುರಿತು, ಮಹಾತ್ಮರೇ, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾದ ಆ ಸರ್ವಶ್ರೇಷ್ಠರಾದ ದೇವತೆಗಳು ಏತಕ್ಕಾಗಿ ಅತ್ರಿ ಮಹರ್ಷಿಯ ಗರ್ಭದಲ್ಲಿ ಅವತರಿಸಿದರು, ಗೃಹದಲ್ಲಿ ಅವತರಿಸಿದರು ಎಂದು ಪ್ರಶ್ನೆ ಮಾಡಿದರು. ಅದಕ್ಕೆ ಮೈತ್ರೇಯರು ಹೀಗೆ ಉತ್ತರಿಸಿದರು. ಬ್ರಹ್ಮದೇವರು ಬ್ರಹ್ಮಜ್ಞಾನಿಗಳಲ್ಲಿ ಶ್ರೇಷ್ಠರಾದ ಅತ್ರಿ ಮಹರ್ಷಿಗಳಿಗೆ ಸೃಷ್ಟಿಯನ್ನು ಮಾಡಲು ಆಜ್ಞಾಪಿಸಲು ಅವರು ತಮ್ಮ ಸಹಧರ್ಮಿಣಿಯಾದ ಅನಸೂಯೆಯೊಡನೆ ತಪಸ್ಸನ್ನಾಚರಿಸುವುದಕ್ಕಾಗಿ ವೃಕ್ಷ ಮತ್ತು ಕುಲಪರ್ವತದ ಮೇಲಕ್ಕೆ ಹೋದರು. ಅಲ್ಲಿ ಮುತ್ತುಗದ ಮರಗಳ ಮತ್ತು ಅಶೋಕ ವೃಕ್ಷಗಳ ಒಂದು ವಿಶಾಲವಾದ ಅರಣ್ಯವಿತ್ತು. ಅಲ್ಲಿ ಎಲ್ಲ ವೃಕ್ಷಗಳು ಫಲಪುಷ್ಪಗಳ ಸಮೃದ್ಧಿಯಿಂದ ತುಂಬಿದ್ದವು. ಅದರ ಎಲ್ಲ ಕಡೆಗಳಲ್ಲೂ ನಿರ್ವಿಂಧ್ಯಾ ನದಿಯ ಜಲದ ಕಲಕಲ ಧ್ವನಿಯು ಪ್ರತಿಧ್ವನಿಸುತ್ತಿತ್ತು. ಆ ವನದಲ್ಲಿ ಆ ಮುನಿಶ್ರೇಷ್ಠರು ಪ್ರಾಣಾಯಾಮದಿಂದ ಚಿತ್ತವನ್ನು ವಶಪಡಿಸಿಕೊಂಡು ನೂರು ವರ್ಷಗಳ ಕಾಲ ಬರೀ ಗಾಳಿಯನ್ನೇ ಸೇವಿಸುತ್ತಾ ಚಳಿ ಸೆಕೆಗಳೇ ಮುಂತಾದ ದ್ವಂದ್ವಗಳನ್ನು ಜಯಿಸಿ ಒಂಟಿ ಕಾಲಿನ ಮೇಲೆ ನಿಂತು ತಪಸ್ಸನ್ನಾಚರಿಸಿದರು. ಆಗ ಅವರು ಮನಸ್ಸಿನಲ್ಲಿ, ನಾನು ಇಡೀ ಜಗತ್ತಿಗೇ ಸ್ವಾಮಿಯಾದ ಯಾವ ಭಗವಂತನುಂಟೋ ಆತನನ್ನೇ ಶರಣು ಹೊಂದುತ್ತೇನೆ. ಆತನು ನನಗೆ ತನಗೆ ಸಮಾನರಾದ ಪುತ್ರರನ್ನು ನನಗೆ ಕರುಣಿಸಲಿ ಎಂದು ಪ್ರಾರ್ಥನೆ ಮಾಡುತ್ತಿದ್ದರು. ಆಗ ಪ್ರಾಣಾಯಾಮವೆಂಬ ಕಟ್ಟಿಗೆಯಿಂದ ಭುಗಿಲೆದ್ದ ಅತ್ರಿ ಮಹರ್ಷಿಗಳ ತೇಜಸ್ಸು ಅವರ ತಲೆಯಿಂದ ಹೊರಬಿದ್ದು ಮೂರು ಲೋಕಗಳನ್ನೂ ದಹಿಸುತ್ತಿರುವುದನ್ನು ಕಂಡು ಜಗತ್ತಿಗೆ ಅಧಿಪತಿಗಳಾದ ಬ್ರಹ್ಮದೇವರು, ವಿಷ್ಣುವು ಮತ್ತು ರುದ್ರದೇವರು ಮಹರ್ಷಿಗಳ ಆಶ್ರಮಕ್ಕೆ ದಯಮಾಡಿಸಿದರು. ಆಗ ಅಪ್ಸರೆಯರು, ಮುನಿಗಳು, ಗಂಧರ್ವರು, ಸಿದ್ಧರು, ವಿದ್ಯಾಧರರು ಮತ್ತು ನಾಗರು ಅವರ ಸುಕೀರ್ತಿಯನ್ನು ಗಾನ ಮಾಡುತ್ತಿದ್ದರು. ಆ ಮೂವರು ದೇವಶ್ರೇಷ್ಠರು ಒಟ್ಟಿಗೆ ಆವಿರ್ಭವಿಸಿದ್ದರಿಂದ ಅತ್ರಿ ಮಹರ್ಷಿಗಳ ಅಂತಃಕರಣವು ಬೆಳಕಿನಿಂದ ತುಂಬಿತು. ಅವರು ಒಂಟಿ ಕಾಲಿನ ಮೇಲೆ ನಿಂತಿದ್ದಂತೆಯೇ ಅವರನ್ನು ನೋಡಿದರು. ಒಡನೆಯೇ ದೇವತೆಗಳಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಕೈಯಲ್ಲಿ ಅರ್ಘ್ಯ ಪುಷ್ಪಾದಿ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಪೂಜೆಯನ್ನು ಸಲ್ಲಿಸಿದರು. ಆ ಮೂವರು ತಮ್ಮ ತಮ್ಮ ವಾಹನಗಳಾದ ಹಂಸ, ಗರುಡ ಮತ್ತು ವೃಷಭಗಳ ಮೇಲೆ ಕುಳಿತಿದ್ದು ಕಮಂಡಲು, ಚಕ್ರ ಮತ್ತು ತ್ರಿಶೂಲಗಳೇ ಮುಂತಾದ ತಮ್ಮ ತಮ್ಮ ಆಯುಧ ವಿಶೇಷಗಳನ್ನು ಧರಿಸಿದ್ದರು. ಅವರು ಕಣ್ಣುಗಳಿಂದ ಕರುಣೆಯ ಮಳೆಯನ್ನು ಕರೆಯುತ್ತಾ, ಮುಖದಿಂದ ಮುಗುಳ್ನಗೆಯ ಬೆಳದಿಂಗಳನ್ನು ಸೂಸುತ್ತಾ ಪ್ರಸನ್ನ ಮೂರ್ತಿಗಳಾಗಿದ್ದರು. ಮುನಿವರ್ಯರು ಅವರ ಕೋರೈಸುವ ತೇಜಸ್ಸನ್ನು ಕಂಡು ಕಣ್ಣುಗಳನ್ನು ಮುಚ್ಚಿಕೊಂಡು ಚಿತ್ತವನ್ನು ಅವರಲ್ಲಿಯೇ ನೆಟ್ಟು ಕೈ ಜೋಡಿಸಿಕೊಂಡು ಅತಿ ಮಧುರವೂ ಭಾವಪೂರ್ಣವೂ ಆದ ನುಡಿಗಳಿಂದ ಸರ್ವಲೋಕಗಳಲ್ಲೂ ಶ್ರೇಷ್ಠತಮರಾದ ಅವರನ್ನು ಸ್ತುತಿಸತೊಡಗಿದರು. ಅತ್ರಿಗಳು ಹೇಳುತ್ತಾರೆ, ವಿಶ್ವೋದ್ಭವಸ್ಥಿತಿಲಯೇಷು ವಿಭಜ್ಯಮಾನೈರ್ಮಾಯಾಗುಣೈರನುಯುಗಂ ವಿಗೃಹೀತದೇಹಾಃ ತೇ ಬ್ರಹ್ಮವಿಷ್ಣುಗಿರಿಶಾಃ ಪ್ರಣತೋಸ್ಮ್ಯಹಂ ವಸ್ತೇಭ್ಯಃ ಕ ಏವ ಭವತಾಂ ಮ ಇಹೋಪಹೂತಃ. ಪ್ರತಿಯೊಂದು ಕಲ್ಪದ ಪ್ರಾರಂಭದಲ್ಲಿಯೂ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವುದಕ್ಕೋಸ್ಕರ ಅದ್ಭುತವಾದ ಮಾಯಾಶಕ್ತಿಗೆ ಸೇರಿದ ಸತ್ವಗುಣ, ರಜೋಗುಣ ಮತ್ತು ತಮೋಗುಣಗಳೆಂಬ ಗುಣವಿಭಾಗಕ್ಕೆ ತಕ್ಕಂತೆ ಬೇರೆ ಬೇರೆ ಮೂರ್ತಿಗಳನ್ನು ಧರಿಸಿರುವ ಬ್ರಹ್ಮ, ವಿಷ್ಣು ಮತ್ತು ಶಿವರೂಪರಾದ ನಿಮಗೆ ನಮೋ ನಮಃ. ನಿಮ್ಮ ಮೂವರಲ್ಲಿ ನನ್ನ ಆಹ್ವಾನಕ್ಕೆ ವಿಷಯರಾದವರು ಯಾರು ಎಂಬುದನ್ನು ದಯವಿಟ್ಟು ತಿಳಿಸಿರಿ. ಏಕೋ ಮಯೇಹ ಭಗವಾನ್ ವಿಬುಧ ಪ್ರಧಾನ ಶ್ಚಿತ್ತೀಕೃತಃ ಪ್ರಜನಾನ್ ಪ್ರಜನನಾಯ ಕಥಂ ಯೂಯಂ ಅತ್ರಾಗತಸ್ಥನುಭೃತಾಂ ಮನಸೋಪಿ ದೂರಾದ್ಭೂತ ಪ್ರಸೀದತ ಮಹಾನಿಹ ವಿಸ್ಮಯೋ ಮೇ. ನಾನು ಹೀಗೇಕೆ ಕೇಳುತ್ತಿದ್ದೇನೆ ಎಂದರೆ, ಸಂತಾನವನ್ನು ಪಡೆಯುವ ಇಚ್ಛೆಯಿಂದ ಸುರೇಶ್ವರನಾದ ಒಬ್ಬನೇ ಭಗವಂತನನ್ನು ಚಿಂತನೆ ಮಾಡಿದ್ದೆನು. ಹಾಗಿರುವಾಗ ನೀವು ಮೂವರು ಇಲ್ಲಿಗೆ ಏಕೆ ದಯಮಾಡಿಸಿದ್ದೀರಿ? ದೇಹಧಾರಿಗಳ ಮನಸ್ಸಿಗೂ ದೂರವಾಗಿರುವ ನೀವು ಮೂವರು ಹೀಗೆ ದಯಮಾಡಿಸಿರುವುದು ನನಗೆ ಪರಮಾಶ್ಚರ್ಯವನ್ನುಂಟು ಮಾಡಿದೆ. ಪ್ರಭುಗಳೇ, ಕೃಪೆಯಿಂದ ನಿಮ್ಮ ಈ ರಹಸ್ಯವನ್ನು ತಿಳಿಸಿರಿ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ವಿದುರನೇ ಕೇಳು. ಆ ಮಾತುಗಳನ್ನು ಕೇಳಿದ ಆ ಮೂವರು ದೇವಶ್ರೇಷ್ಠರೂ ನಕ್ಕು ಮಧುರವಾಣಿಯಿಂದ ಮಹರ್ಷಿಗಳನ್ನು ಕುರಿತು ಅನುಗ್ರಹಪೂರ್ವಕವಾಗಿ ಹೇಳಿದರು. ಯಥಾ ಕೃತಸ್ಥೆ ಸಂಕಲ್ಪೋ ಭಾವ್ಯಂ ತೇನೈವ ನಾನ್ಯಥಾ ಸತ್ಸಂಕಲ್ಪಸ್ಯ ತೇ ಬ್ರಹ್ಮನ್ ಯದ್ವೇ ಧ್ಯಾಯತಿ ತೇ ವಯಂ. ಬ್ರಾಹ್ಮಣೋತ್ತಮನೇ, ನೀನು ಸತ್ಯ ಸಂಕಲ್ಪನಾಗಿರುವುದರಿಂದ ಹೇಗೆ ಸಂಕಲ್ಪ ಮಾಡಿದೆಯೋ ಅದು ಹಾಗೆಯೇ ಆಗುವುದು. ಅದಕ್ಕೆ ವಿರುದ್ಧವಾಗಿ ಆಗಲು ಹೇಗೆ ತಾನೇ ಸಾಧ್ಯ? ನೀನು ಯಾವನನ್ನು ಚಿಂತನೆ ಮಾಡುತ್ತಿದ್ದೆಯೋ ಆ ಜಗದೀಶ್ವರ ತತ್ವವು ನಾವು ಮೂವರೂ ಆಗಿದ್ದೇವೆ. ಅಥಾಸ್ಮದಂಶಭೂತಸ್ತೆ ಆತ್ಮಜಾಲೋಕವಿಶ್ರುತಾಃ ಭವಿತಾರೋಂಗ ಭದ್ರಂ ತೇ ವಿಸ್ರಪ್ಸ್ಯಂತಿ ಚ ತೇ ವಯಂ. ಮಹರ್ಷಿಯೇ, ನಿನಗೆ ಮಂಗಳವಾಗಲಿ. ನಮ್ಮ ಅಂಶಸ್ವರೂಪರೇ ಆಗಿ ಲೋಕವಿಖ್ಯಾತರಾಗಿರುವ ಮೂವರು ಪುತ್ರರು ನಿನಗೆ ಜನಿಸಿ ನಿನ್ನ ಸುಕೀರ್ತಿಯನ್ನು ಹರಡುವರು. ಹೀಗೆ ಅತ್ರಿ ಮಹರ್ಷಿಗಳಿಗೆ ಅಭೀಷ್ಟವಾದ ವರವನ್ನು ಕರುಣಿಸಿ ಅತ್ರಿ ದಂಪತಿಗಳಿಂದ ಚೆನ್ನಾಗಿ ಪೂಜಿಸಲ್ಪಟ್ಟವರಾಗಿ.
ಆ ಮೂವರು ಸುರೇಶ್ವರರು ದೇವತೆಗಳು ಆ ದಂಪತಿಗಳು ನೋಡುತ್ತಿರುವಂತೆಯೇ ತಮ್ಮ ತಮ್ಮ ಲೋಕಗಳಿಗೆ ಹೊರಟು ಹೋದರು. ಬ್ರಹ್ಮದೇವರ ಅಂಶದಿಂದ ಸೋಮನು, ವಿಷ್ಣುವಿನ ಅಂಶದಿಂದ ಯೋಗಜ್ಞನಾದ ದತ್ತಾತ್ರೇಯನು ಮತ್ತು ಶಂಕರನ ಅಂಶದಿಂದ ದುರ್ವಾಸ ಮಹರ್ಷಿಗಳು ಅತ್ರಿಗೆ ಪುತ್ರರಾಗಿ ಪ್ರಕಟಗೊಂಡರು. ಈಗ ಅಂಗೀರಸ ಋಷಿಯ ಸಂತಾನಗಳನ್ನು ವರ್ಣಿಸುವೆ ಕೇಳು. ಮಹರ್ಷಿ ಅಂಗೀರಸರ ಪತ್ನಿಯಾದ ಶ್ರದ್ಧೆಯು ಸಿನಿವಾಲಿ, ಕುಹು, ರಾಕ ಮತ್ತು ಅನುಮತಿ ಎಂಬ ನಾಲ್ವರು ಪುತ್ರಿಯರನ್ನು ಪಡೆದಳು. ಆ ಹೆಣ್ಣು ಮಕ್ಕಳಲ್ಲದೆ ಅವಳಲ್ಲಿ ಸ್ವಾರೋಚಿಷ ಮನ್ವಂತರದಲ್ಲಿ ವಿಖ್ಯಾತಿಯನ್ನು ಪಡೆದ ಅತ್ಯಂತ ಪೂಜ್ಯರಾದ ಭಗವಾನ್ ಉತಥ್ಯರು ಮತ್ತು ಬ್ರಹ್ಮನಿಷ್ಠರಾದ ಬೃಹಸ್ಪತಿ ಎಂಬ ಇಬ್ಬರು ಪುತ್ರರು ಜನಿಸಿದರು. ಪುಲಸ್ತ್ಯರಿಗೆ ಅವರ ಪತ್ನಿಯಾದ ಹವಿರ್ಭೂ ಎಂಬಾಕೆಯಲ್ಲಿ ಮಹರ್ಷಿಗಳಾದ ಅಗಸ್ತ್ಯರು ಮತ್ತು ಮಹಾತಪಸ್ವಿಗಳಾದ ವಿಶ್ರವಸರು ಪುತ್ರರಾಗಿ ಜನಿಸಿದರು. ಅವರಲ್ಲಿ ಅಗಸ್ತ್ಯರು ಮುಂದಿನ ಜನ್ಮದಲ್ಲಿ ಜಠರಾಗ್ನಿ ಸ್ವರೂಪರಾದರು. ಮಹರ್ಷಿ ವಿಶ್ರವಸರಿಗೆ ಇಡಾವಿಡ ಎಂಬಾಕೆಯ ಗರ್ಭದಿಂದ ಯಕ್ಷರಾಜನಾದ ಕುಬೇರನು ಸುಪುತ್ರನಾಗಿ ಜನಿಸಿದನು ಮತ್ತು ಮತ್ತೊಬ್ಬ ಪತ್ನಿಯಾದ ಕೇಶಿನಿ ಎಂಬಾಕೆಯಲ್ಲಿ ರಾವಣ, ಕುಂಭಕರ್ಣ ಮತ್ತು ವಿಭೀಷಣರೆಂಬ ಪುತ್ರರು ಹುಟ್ಟಿದರು. ಎಲೈ ಮಹಾಮತಿಯಾದ ವಿದುರನೇ, ಮಹರ್ಷಿ ಪುಲಹರ ಪತ್ನಿಯಾದ ಸಾಧ್ವೀಮಣಿಯಾದ ಗತಿ ಎಂಬಾಕೆಗೆ ಕರ್ಮಶ್ರೇಷ್ಠ, ವರೀಯಾಂಸ ಮತ್ತು ಸಹಿಷ್ಣು ಎಂಬ ಮೂವರು ಪುತ್ರರು ಜನಿಸಿದರು. ಹಾಗೆಯೇ ಕ್ರತುವಿನ ಪತ್ನಿಯಾದ ಕ್ರಿಯಾದೇವಿಯು ಬ್ರಹ್ಮ ತೇಜಸ್ಸಿನಿಂದ ಬೆಳಗುವ ವಾಲಖಿಲ್ಯರೆಂದು ಕರೆಯಲ್ಪಡುವ ಅರವತ್ತು ಸಾವಿರ ಮಂದಿ ಋಷಿಗಳನ್ನು ಪುತ್ರರನ್ನಾಗಿ ಪಡೆದಳು. ವಸಿಷ್ಠ ಮಹರ್ಷಿಗಳ ಪತ್ನಿಯಾದ ಊರ್ಜಾ ಅಥವಾ ಅರುಂಧತೀ ದೇವಿಗೆ ಚಿತ್ರಕೇತುವೆ ಮುಂತಾದ ಪರಿಶುದ್ಧ ಚಿತ್ತರಾದ ಏಳು ಮಂದಿ ಬ್ರಹ್ಮರ್ಷಿಗಳು ಪುತ್ರರಾಗಿ ಜನಿಸಿದರು. ಚಿತ್ರಕೇತು, ಸುರೋಚಿ, ವಿರಜಸ, ಮಿತ್ರ, ಉಲ್ಬಣ, ವಸುಭೃದ್ಯಾನ ಮತ್ತು ದ್ಯುಮಾನ್ ಎಂಬ ಇವರೇ ಆ ಏಳು ಮಂದಿ ಸುಪುತ್ರರು. ಇವರಲ್ಲದೆ ವಸಿಷ್ಠರು ತಮ್ಮ ಮತ್ತೊಬ್ಬ ಪತ್ನಿಯಲ್ಲಿ ಶಕ್ತಿಯೇ ಮುಂತಾದ ಇನ್ನೂ ಅನೇಕ ಪುತ್ರರನ್ನು ಪಡೆದರು. ಅಥರ್ವ ಮುನಿಯ ಪತ್ನಿಯಾದ ಚಿತ್ತಿಯು ದಧ್ಯಂಚ ಅಥವಾ ದಧೀಚಿ ಎಂಬ ತಪೋನಿಷ್ಠನಾದ ಪುತ್ರನನ್ನು ಪಡೆದಳು. ಈ ದಧೀಚಿ ಮಹರ್ಷಿಗಳಿಗೆ ಅಶ್ವಶಿರ ಎಂಬುದು ಮತ್ತೊಂದು ಹೆಸರು. ಈಗ ಭೃಗುವಂಶವನ್ನು ವರ್ಣಿಸುವೆನು ಕೇಳು. ಮಹಾಭಾಗರಾದ ಭೃಗು ಮಹರ್ಷಿಗಳು ತಮ್ಮ ಪತ್ನಿಯಾದ ಖ್ಯಾತಿಯಲ್ಲಿ ಧಾತ ಮತ್ತು ವಿಧಾತ ಎಂಬ ಇಬ್ಬರು ಪುತ್ರರನ್ನು ಮತ್ತು ಭಗವತ್ಪರಾಯಣೆಯಾದ ಶ್ರೀ ಎಂಬ ಕನ್ಯೆಯನ್ನು ಪಡೆದರು. ಮೇರು ಮಹರ್ಷಿಯು ತನ್ನ ಸುಪುತ್ರಿಯರಾದ ಅಯತಿ ಮತ್ತು ನಿಯತಿ ಎಂಬುವರನ್ನು ಕ್ರಮವಾಗಿ ದಾತ ವಿಧಾತ ಎಂಬ ಭೃಗುಪುತ್ರರಿಗೆ ವಿವಾಹ ಮಾಡಿಕೊಟ್ಟರು.
ಅವರಿಗೆ ಮೃಕಂಡ ಮತ್ತು ಪ್ರಾಣ ಎಂಬ ಇಬ್ಬರು ಪುತ್ರರು ಜನಿಸಿದರು. ಈ ಇಬ್ಬರಲ್ಲಿ ಮೃಕಂಡರಿಗೆ ಮಾರ್ಕಂಡೇಯರು ಮತ್ತು ಪ್ರಾಣರಿಗೆ ಮುನಿವರ್ಯರಾದ ವೇದಶಿರ ಎಂಬುವರು ಪುತ್ರರಾಗಿ ಹುಟ್ಟಿದರು. ಭೃಗು ಮಹರ್ಷಿಗಳಿಗೆ ಕವಿ ಎಂಬ ಮತ್ತೊಬ್ಬ ಪುತ್ರನೂ ಇದ್ದನು. ಆ ಕವಿಯ ಪುತ್ರರೇ ಭಗವಂತರಾದ ಉಶನಸರು ಅಥವಾ ಶುಕ್ರಾಚಾರ್ಯರು. ವತ್ಸ ವಿದುರ, ಈ ಎಲ್ಲ ಮುನೀಶ್ವರರು ಸಂತಾನಗಳನ್ನು ಪಡೆದು ಸೃಷ್ಟಿಯನ್ನು ಮುಂದುವರಿಸಿದರು. ಹೀಗೆ ನಿನಗೆ ಕರ್ದಮ ಮಹರ್ಷಿಗಳ ದೌಹಿತ್ರ ಸಂತಾನಗಳನ್ನು ವರ್ಣಿಸಿರುವೆನು. ಇದನ್ನು ಯಾವನು ಶ್ರದ್ಧೆಯಿಂದ ಕೇಳುತ್ತಾನೋ ಅವನ ಪಾಪಗಳು ಒಡನೆಯೇ ನಾಶ ಹೊಂದುವುದು. ಬ್ರಹ್ಮದೇವರ ಪುತ್ರನಾದ ದಕ್ಷ ಪ್ರಜಾಪತಿಯು ಮನುಪುತ್ರಿಯಾದ ಪ್ರಸೂತಿಯನ್ನು ವಿವಾಹವಾಗಿ ಆಕೆಯಲ್ಲಿ ಪರಿಶುದ್ಧವಾದ ಕಣ್ಣುಗಳುಳ್ಳ ಹದಿನಾರು ಮಂದಿ ಕನ್ಯೆಯರನ್ನು ಪಡೆದನು. ಪೂಜ್ಯನಾದ ದಕ್ಷ ಪ್ರಜಾಪತಿಯು ಅವರಲ್ಲಿ ಹದಿಮೂರು ಮಂದಿಯನ್ನು ಧರ್ಮನಿಗೂ, ಒಬ್ಬಳನ್ನು ಅಗ್ನಿದೇವನಿಗೂ, ಇನ್ನೊಬ್ಬಳನ್ನು ಸಮಸ್ತ ಪಿತೃದೇವತಾಗಣಕ್ಕೂ ಮತ್ತು ಮತ್ತೊಬ್ಬಳನ್ನು ಜಗತ್ ಸಂಹಾರಕನು ಸಂಸಾರ ಬಂಧನವನ್ನು ನಾಶಪಡಿಸುವವನೂ ಆಗಿರುವ ಭಗವಂತನಾದ ಶಂಕರನಿಗೂ ವಿವಾಹ ಮಾಡಿಕೊಟ್ಟನು. ಅವರಲ್ಲಿ ಶ್ರದ್ಧಾ, ಮೈತ್ರಿ, ದಯಾ, ಶಾಂತಿ, ತುಷ್ಟಿ, ಪುಷ್ಟಿ, ಕ್ರಿಯಾ, ಉನ್ನತಿ, ಬುದ್ಧಿ, ಮೇಧ, ತಿತೀಕ್ಷ, ಹ್ರೀ ಮತ್ತು ಮೂರ್ತಿ ಎಂಬ ಹದಿಮೂರು ಮಂದಿಯೂ ಧರ್ಮನ ಪತ್ನಿಯರು. ಅವರಲ್ಲಿ ಶ್ರದ್ಧಾದೇವಿಯು ಶುಭನಿಗೂ, ಮೈತ್ರಿಯು ಪ್ರಸಾದನಿಗೂ, ದಯಾದೇವಿಯು ಅಭಯಕ್ಕೂ, ಶಾಂತಿಯು ಸುಖಕ್ಕೂ, ತುಷ್ಟಿಯು ಮೋದಕ್ಕೂ ಮತ್ತು ಪುಷ್ಟಿಯು ಅಹಂಕಾರಕ್ಕೂ ಜನ್ಮವಿತ್ತರು. ಕ್ರಿಯೆಯು ಯೋಗವನ್ನು, ಉನ್ನತಿಯು ದರ್ಪವನ್ನು, ಬುದ್ಧಿಯು ಅರ್ಥವನ್ನು, ಮೇಧೆಯು ಸ್ಮೃತಿಯನ್ನು, ತಿತಿಕ್ಷೆಯು ಕ್ಷೇಮವನ್ನು, ಹ್ರೀ ಲಜ್ಜಾದೇವಿಯು ಪ್ರಶ್ರಯವನ್ನು ಅಂದರೆ ವಿನಯವನ್ನು ಸಂತಾನವನ್ನಾಗಿ ಪಡೆದರು. ಸಮಸ್ತ ಸದ್ಗುಣಗಳಿಗೂ ನಿಧಿಯಾಗಿದ್ದ ಮೂರ್ತಿದೇವಿಯು ನರನಾರಾಯಣ ಮಹರ್ಷಿಗಳಿಗೆ ಜನ್ಮವನ್ನಿತ್ತಳು. ಆ ನರನಾರಾಯಣರು ಅವತರಿಸಿದೊಡನೆಯೇ ಇಡೀ ವಿಶ್ವವೇ ಆನಂದಿತವಾಗಿ ಪ್ರಸನ್ನತೆಯನ್ನು ಪ್ರಕಟಿಸಿತು. ಜನರ ಮನಸ್ಸಿನಲ್ಲೂ ದಿಕ್ಕುಗಳಲ್ಲೂ ವಾಯುವಿನಲ್ಲೂ ನದಿಗಳಲ್ಲೂ ಪರ್ವತಗಳಲ್ಲೂ ಎಲ್ಲೆಲ್ಲೂ ಪ್ರಸನ್ನತೆಯು ಹರಡಿತು. ಆಕಾಶದಲ್ಲಿ ಮಂಗಳವಾದ್ಯಗಳು ಮೊಳಗತೊಡಗಿದವು. ದೇವತೆಗಳು ಹೂಮಳೆಗರೆದರು. ಮುನಿಗಳು ಪ್ರಸನ್ನರಾಗಿ ಸ್ತೋತ್ರ ಮಾಡತೊಡಗಿದರು ಮತ್ತು ಗಂಧರ್ವರು ಕಿನ್ನರರು ಗಾನ ಮಾಡತೊಡಗಿದರು. ಅಪ್ಸರೆಯರು ನೃತ್ಯ ಮಾಡತೊಡಗಿದರು. ಹೀಗೆ ಆ ಸಮಯದಲ್ಲಿ ಎಲ್ಲೆಲ್ಲಿಯೂ ಆನಂದ ಮಂಗಳವಾಯಿತು ಮತ್ತು ಬ್ರಹ್ಮದೇವರೇ ಮುಂತಾದ ಸಮಸ್ತ ದೇವತೆಗಳು ದಿವ್ಯ ಸ್ತೋತ್ರಗಳಿಂದ ಶ್ರೀ ಭಗವಂತನನ್ನು ಹೀಗೆ ಸ್ತೋತ್ರ ಮಾಡಿದರು. ಯೋ ಮಾಯೆಯ ವಿರಚಿತಂ ನಿಜಯಾತ್ಮನೀದಂ ಖೇ ರೂಪಭೇದಮಿವ ತತ್ಪ್ರತಿಚಕ್ಷಣಾಯ ಏತೇನ ಧರ್ಮಸದನೆ ಋಷಿಮೂರ್ತಿನಾದ್ಯ ಪ್ರಾದುಶ್ಚಕಾರ ಪುರುಷಾಯ ನಮಃ ಪರಸ್ಮೈ.
ಆಕಾಶದಲ್ಲಿ ಬಗೆ ಬಗೆಯ ರೂಪಗಳು ರಚಿತವಾಗುವಂತೆ ಯಾವ ಭಗವಂತನು ತನ್ನಲ್ಲಿಯೇ ತನ್ನ ಮಾಯಾಶಕ್ತಿಯಿಂದ ಈ ವಿವಿಧ ರೂಪಗಳುಳ್ಳ ಜಗತ್ತನ್ನು ರಚಿಸಿದ್ದಾನೆಯೋ ಆತನೇ ಈಗ ತನ್ನ ಮಂಗಳ ಸ್ವರೂಪವನ್ನು ಪ್ರಕಾಶಪಡಿಸುವುದಕ್ಕಾಗಿ ಈ ನರನಾರಾಯಣ ಮಹರ್ಷಿಗಳ ರೂಪದಲ್ಲಿ ಧರ್ಮನ ಮನೆಯಲ್ಲಿ ಪ್ರಕಟಗೊಂಡಿದ್ದಾನೆ. ಇಂತಹ ಪರಮಪುರುಷನಿಗೆ ನಮೋ ನಮಃ. ಸೋಯಂ ಸ್ಥಿತಿ ವ್ಯತಿಕರೋಪಶಮಾಯ ಸೃಷ್ಟಾನ್ ಸತ್ವೇನ ನಃ ಸುರಗಣಾನನುಮೇಯ ತತ್ವಃ ದೃಶ್ಯಾದಭ್ರಕರುಣೇನ ವಿಲೋಕನೇನ ಯಚ್ಛ್ರೀನಿಕೇತನ ಮಮಲಂ ಕ್ಷಿಪತಾರವಿಂದಂ. ಈತನು ಅಪ್ರಮೇಯನು. ಇವನ ತತ್ವವನ್ನು ಶಾಸ್ತ್ರವೇ ಮುಂತಾದ ಪ್ರಮಾಣಗಳಿಂದ ಊಹಿಸಬಹುದೇ ಹೊರತು ಪ್ರತ್ಯಕ್ಷವಾಗಿ ತಿಳಿದುಕೊಳ್ಳುವುದು ತುಂಬ ಕಷ್ಟಸಾಧ್ಯವಾಗಿದೆ. ಜಗತ್ತಿನ ಸ್ಥಿತಿಯನ್ನು ಸಂರಕ್ಷಿಸುವ ಸ್ವಾಮಿಯೇ ಈತನು. ಈ ಜಗತ್ತಿನ ಮರ್ಯಾದೆಯನ್ನು ಕಾಪಾಡುವುದಕ್ಕಾಗಿ ಸತ್ವಗುಣದಿಂದ ದೇವಗಣಗಳಾದ ನಮ್ಮನ್ನು ನಿರ್ಮಿಸಿದ್ದಾನೆ. ದಯಾಮೂರ್ತಿಯಾದ ಈ ಭಗವಂತನು ಸಮಸ್ತ ಸೌಂದರ್ಯ ಲಾವಣ್ಯಗಳಿಗೆ ನೆಲೆಮನೆಯಾಗಿ ತಾವರೆಯ ದಂಟನ್ನೂ ನಾಚಿಸುವಂತಹ ತನ್ನ ಪರಮ ಕರುಣೆಯ ನೋಟದಿಂದ ನಮ್ಮನ್ನು ನೋಡುತ್ತಿರಲಿ. ವತ್ಸ ವಿದುರನೇ, ಹೀಗೆ ಅವತಾರ ಮಾಡಿದ ತಮ್ಮನ್ನು ಸಂದರ್ಶಿಸಿದ ದೇವತೆಗಳಿಂದ ಸ್ತುತಿ ಪೂಜೆಗಳನ್ನು ಸ್ವೀಕರಿಸಿ ನರನಾರಾಯಣ ಮಹರ್ಷಿಗಳಿಬ್ಬರೂ ಗಂಧಮಾದನ ಪರ್ವತದ ಮೇಲಕ್ಕೆ ಹೊರಟು ಹೋದರು. ಶ್ರೀಹರಿಯ ಅಂಶ ಸಂಭೂತರಾದ ಆ ನರನಾರಾಯಣರೇ ಈಗ ಭೂಮಿಯ ಭಾರವನ್ನು ಇಳುಹುವುದಕ್ಕಾಗಿ ಯದುಕುಲಭೂಷಣನಾದ ಶ್ರೀಕೃಷ್ಣ ಮತ್ತು ಕುರುಕುಲಭೂಷಣನಾದ ಅರ್ಜುನ ಎಂಬ ರೂಪಗಳಿಂದ ಅವತರಿಸಿದ್ದಾರೆ. ಇಬ್ಬರೂ ಶ್ಯಾಮಲ ವರ್ಣದಿಂದ ಶೋಭಿಸುತ್ತಾ ಕೃಷ್ಣ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಿದ್ದಾರೆ. ಅಗ್ನಿದೇವರ ಪತ್ನಿಯಾದ ಸ್ವಾಹಾದೇವಿಯು ಅಗ್ನಿದೇವರಿಗೆ ಅಭಿಮಾನಿಗಳಾದ ಪಾವಕ, ಪವಮಾನ ಮತ್ತು ಶುಚಿ ಎಂಬ ಮೂವರು ಪುತ್ರರನ್ನು ಪಡೆದಳು. ಅವರೂ ತಂದೆಯಂತೆಯೇ ಹವಿಸ್ಸನ್ನು ಭುಜಿಸುವವರು. ಆ ಮೂವರು ಅಗ್ನಿಪುತ್ರರಿಂದ ನಲವತ್ತೈದು ಪ್ರಕಾರದ ಅಗ್ನಿಗಳು ಉತ್ಪನ್ನರಾದರು. ತಮ್ಮ ಪಿತೃಗಳು ಮತ್ತು ಪಿತಾಮಹರಿಂದೊಡಗೂಡಿ ಇವರು ಒಟ್ಟು ನಲವತ್ತೊಂಬತ್ತು ಮಂದಿ ಅಗ್ನಿಗಳಾಗುವರು. ಇಲ್ಲಿಗೆ ಪಿತಾಮಹನಾದ ಅಗ್ನಿ ಮತ್ತು ಪಿತೃಗಳಾದ ಪಾವಕ, ಪವಮಾನ ಮತ್ತು ಶುಚಿ ಹಾಗೂ ಈ ಮೂವರ ಪುತ್ರರು ನಲವತ್ತೈದು ಮಂದಿ, ಒಟ್ಟಿಗೆ ಸೇರಿ ನಲವತ್ತೊಂಬತ್ತು ಮಂದಿ ಅಗ್ನಿಗಳು. ಈ ನಲವತ್ತೊಂಬತ್ತು ಮಂದಿ ಅಗ್ನಿಗಳ ಹೆಸರಿನಲ್ಲೇ ವೇದಜ್ಞರಾದ ಬ್ರಾಹ್ಮಣರು ವೈದಿಕೆಯಾದ ಯಜ್ಞಕರ್ಮಗಳಲ್ಲಿ ಆಗ್ನೇಯಿ ಎಂಬ ಇಷ್ಟಿಗಳನ್ನು ಮಾಡುವರು. ಅಗ್ನಿಶ್ವಾತ, ಬರ್ಹಿಷದ, ಸೌಮ್ಯ ಮತ್ತು ಆಜ್ಯಪ ಈ ನಾಲ್ವರು ಪಿತೃದೇವತೆಗಳು. ಶ್ರುತಿಯು ಹೇಳುವಂತೆ ಅಗ್ನೌಕರಣವೆಂಬ ಕರ್ಮ ವಿಶೇಷವಿಲ್ಲದೆ ಆಜ್ಯಪಾನ ಮಾಡುವರು ಅಗ್ನಿಶ್ವಾತ್ಥ ಪಿತೃಗಳು. ಅಗ್ನೌಕರಣವೆಂಬ ಕರ್ಮ ವಿಶೇಷವುಳ್ಳವರಾಗಿ ಸೋಮಪಾನ ಮಾಡುವವರು ಬರ್ಹಿಷದ ಪಿತೃಗಳು. ಈ ಎಲ್ಲ ಪಿತೃದೇವತೆಗಳಿಗೂ ದಕ್ಷ ಬ್ರಹ್ಮನ ಹದಿನೈದನೆಯ ಪುತ್ರಿಯಾದ ಸ್ವಧಾ ಎಂಬುವಳೇ ಪತ್ನಿಯಾದಳು. ಈ ಸ್ವಧಾದೇವಿಗೆ ಧಾರಿಣಿ ಮತ್ತು ವಯುನ ಎಂಬ ಇಬ್ಬರು ಕನ್ಯೆಯರು ಜನಿಸಿದರು. ಅವರಿಬ್ಬರು ಜ್ಞಾನ ವಿಜ್ಞಾನ ಪಾರಂಗತೆಯರು, ಬ್ರಹ್ಮವಾದಿನಿಗಳೂ ಆದರು. ಮಹಾದೇವನ ಪತ್ನಿ ಸಾಧ್ವೀಮಣಿಯಾದ ಸತೀದೇವಿಯು ಎಲ್ಲ ಪ್ರಕಾರಗಳಿಂದಲೂ ಪತಿನಿಷ್ಠೆಯಿಂದ ಕೂಡಿದವಳಾಗಿ ಪತಿ ಸೇವಾ ಪರಾಯಣೆಯಾಗಿದ್ದಳು. ಆದರೆ ಆಕೆಗೆ ತನ್ನ ಗುಣಶೀಲಗಳಿಗನುರೂಪನಾದ ಪುತ್ರನು ಹುಟ್ಟಲಿಲ್ಲ. ಏಕೆಂದರೆ ಶಿವನು ನಿರಪರಾಧಿಯಾಗಿದ್ದರೂ ತನ್ನ ತಂದೆಯಾದ ದಕ್ಷ ಪ್ರಜಾಪತಿಯು ಆತನಿಗೆ ಪ್ರತಿಕೂಲವನ್ನಾಚರಿಸಿದ್ದರಿಂದ ಕ್ರುದ್ಧಳಾಗಿ ಆಕೆಯು ತಾರುಣ್ಯದಲ್ಲಿಯೇ ಯೋಗ ಸಮಾಧಿಯಿಂದ ತನ್ನ ದೇಹವನ್ನು ತ್ಯಜಿಸಿಬಿಟ್ಟಳು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ ಒಂದನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.